ನಮಸ್ತೆ. ಬಿಳಲಲ್ಲ ಬೇರಲ್ಲ ಮುಂಡಕಾಂಡಗಳಲ್ಲ, ತಳಿರಲ್ಲ ಮಲರಲ್ಲ ಕಾಯಿ ಹಣ್ಣಲ್ಲ, ಎಲೆ ನೀನ್ ವಿಶ್ವವೃಕ್ಷದೊಳ್ ಎಲೆಯೊಳೊಂದು ನೀನ್ ತಿಳಿದದನು ನೆರವಾಗು ಮಂಕುತಿಮ್ಮ. ಹೌದು, ಪರಸ್ಪರ ನೆರವಾಗುವುದು, ಸಹಾಯ ಮಾಡುವುದು ಮನುಷ್ಯ ಧರ್ಮ ಅಲ್ಲವೇ? ಒಮ್ಮೆ ಒಂದು ಗುಂಪು ಹಕ್ಕಿಗಳು ಒಂದು ದ್ವೀಪದತ್ತ ವಲಸೆ ಹೋಗುತ್ತಿದ್ದವು. ಅದರಲ್ಲೊಂದು ಮರಿ ಹಕ್ಕಿಗೆ ಬಹಳ ಆಯಾಸವಾಗಿ ಅದು ಜೊತೆ ಇರುವವರಲ್ಲಿ ಹೇಳಿತು, ನನ್ನ ರೆಕ್ಕೆಗಳೇಕೋ ಆಯಾಸಗೊಂಡಿವೆ, ನನಗೆ ಹಾರಲಾಗುತ್ತಿಲ್ಲ, ನೀವು ಮುಂದೆ ಹೋಗಿ ನನ್ನನ್ನು ಕಾಯಬೇಡಿ ಎಂದು. ಇದನ್ನು ಕೇಳಿಯೂ ಆ ಹಕ್ಕಿಗಳು ಅವುಗಳ ಪಾಡಿಗೆ ಮುಂದೆ ಹಾರಿ ಹೋದವು. ಈ ಮರಿಹಕ್ಕಿಯು ನಿಶಕ್ತಿಯಿಂದ ಕೆಳಗೆ ಕೆಳಗೆ ಬಂದು ಒಂದು ಸಮುದ್ರಕ್ಕೆ ಇನ್ನೇನು ಬೀಳುತ್ತದೆ ಅನ್ನುವಷ್ಟರಲ್ಲಿ ಒಂದು ದೊಡ್ಡದಾದ ತಿಮಿಂಗಿಲ ತನ್ನ ಬೆನ್ನನ್ನು ಬೆಂಬಲವಾಗಿ ಕೊಟ್ಟು ಆ ಮರಿಹಕ್ಕಿಯನ್ನು ಕಾಪಾಡಿತು. ಹಕ್ಕಿಯು ವಿಶ್ರಾಂತಿ ತೆಗೆದುಕೊಳ್ಳುತ್ತದೆ. ಆಗ ಈ ತಿಮಿಂಗಿಲ ವೇಗವಾಗಿ ಈಜಿ ದ್ವೀಪಕ್ಕೆ ತಲುಪುತ್ತದೆ. ವಿಶ್ರಾಂತಿಯಿಂದೆದ್ದು ನೋಡಿದ ಆ ಮರಿಹಕ್ಕಿ ದ್ವೀಪ ತಲುಪಿರುವುದನ್ನು ಕಂಡು ಬಹಳ ಸಂತಸಗೊಂಡು ಈ ತಿಮಿಂಗಿಲಕ್ಕೆ ಮನದಾಳದಲ್ಲಿಯೇ ಧನ್ಯವಾದವನ್ನು ಸಮರ್ಪಿಸುತ್ತದೆ. ಸ್ನೇಹಿತರೆ, ಮನುಷ್ಯರಾದ ನಾವು ಪರಸ್ಪರ ಸಹಾಯ ವಾತ್ಸಲ್ಯದಿಂದ ಇದ್ದರೇನೆ ಚಂದ ಅಲ್ಲವೇ? ಆದರೆ ಪ್ರಸ್ತುತ ಕಾಲಘಟ್ಟದಲ್ಲಿ ಒಡ ಹುಟ್ಟಿದವರು, ತಂದೆ ಮಕ್ಕಳು ಪರಸ್ಪರ ವೈರಿಗಳಾಗಿ ಕಾದಾಡುವುದು ಬಹಳ ವೇದನೆಯ ಸಂಗತಿ. ನಮ್ಮಿಂದ ಇನ್ನೊಬ್ಬರಿಗೆ ಸಹಾಯ ಮಾಡಲಾಗದಿದ್ದರೆ ಬೇಡ, ಕೆಡುಕಂತೂ ಮಾಡದಿರೋಣ ಎಂದು ತೀರ್ಮಾನಿಸಿ ಮುಂದೆ ಹೋದದ್ದೇ ಆದರೆ ಈ ಬದುಕೇ ಬಂಗಾರ. ಧನ್ಯವಾದಗಳು.